ಒಂದೊಂದು ಸಲ ನಾವು ಎಷ್ಟು ದಡ್ಡರಾಗ್ತೀವ ಅಥವಾ ಎಷ್ಟು ಮಂಗ ಆಗ್ತೀವ ಅಂತ ಕೆಲವರು ನಾವು ಮಂಗ ಆಗ್ತೀವಲ್ಲ, ಅದಕ್ಕೆ ತಕ್ಕ ನೋಡ್ಕೊಂಡು ಬರ್ತಿರ್ತಾರೆ. ಸೊ ಮೊನ್ನೆ ಹಾಗೆ ಆಯಿತು. ಗೌರಿ ಹಬ್ಬದ ದಿವಸ ನನಗೆ ಒಂದು ಪೋಸ್ಟಲ್ಲಿ ಈ ಥರ ಒಂದು ಲೆಟ್ರ್ ಬಂತು, ಆಯಿತಾ. ಸೊ ನಾನೇನು ಮಾಡಿದೆ, ನನ್ನ ಮಗಳಿಗೆ ಆ ದಿವಸ ಒಂದು ಫೀವರ್ ಇತ್ತು. ಸೊ ಅವಳು ಸ್ಕೂಲಿಂದ ಬಂದು ಮೇಲ್ಗಡೆ ಮಲಗಿದ್ಲು. ಸೊ ನಾನು ಲೆಟ್ರ್ ಬಂತು, ಲೆಟ್ರ್ ಇಸ್ಕೊಂಡೆ. ಸೊ ಲೆಟ್ರಲ್ಲಿ ಈ ಥರ ಒಂದು ಲೆಟ್ರ್ ಹಾಕಿದ್ರು. ಅಂದರೆ ಇದು Meeshoದವ್ರದ್ದು ಒಂದು ಬಂದಿತ್ತು. ಸೊ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದರು, ನಾವು ಅಂದರೆ 9ನೇ ವರ್ಷದ ವಾರ್ಷಿಕೋತ್ಸವದ ಕಂಪೆನಿ ಇದರಿಂದ. ಸೊ ನಾವು ಏನು ಮಾಡಿದ್ದೀವಿ, ಲಕ್ಕಿ ಡ್ರಾ ಸ್ಪರ್ಧೆ ಮಾಡಿದ್ದೀವಿ. ಸೊ ಇದರಲ್ಲಿ ಏನಾಗುತ್ತೆ, ಇಷ್ಟು ಲಕ್ಕಿ ಡ್ರಾ ಮಾಡಿದ್ರಲ್ಲಿ ಆ ಅದೃಷ್ಟಶಾಲಿ ಗ್ರಾಹಕರಲ್ಲಿ ನಿಮ್ಮನ್ನು ಒಬ್ಬರನ್ನ ಆಯ್ಕೆ ಮಾಡಿದ್ದೀವಿ. ಸೊ ನಾವೊಂದು ಕೂಪನ್ ಕಳಿಸ್ಕೊಟ್ಟಿದ್ದೀವಿ. ಸೊ ಆ ಕೂಪನನ್ನು ಸ್ಕ್ರ್ಯಾಚ್ ಮಾಡಿ, ಸೊ ನಾವು 3 ಬಹುಮಾನ ಇಟ್ಟಿದ್ವಿ, ಮತ್ತು ಒಂದು ಉಳಿದಿದ್ದು 17 ಬಹುಮಾನ ಆಕರ್ಷಕ ಬಹುಮಾನ ಇಟ್ಟಿದ್ದೀವಿ. ಸೊ 3 ಬಹುಮಾನದಲ್ಲಿ ಫಸ್ಟ್ ಪ್ರೈಸು 14,41,000 ರೂಪಾಯಿ, ಎರಡನೇದು ಮಾರುತಿ ಎರ್ಟಿಗಾ, ಆಮೇಲೆ ಥರ್ಡ್ ಪ್ರೈಸು ರಾಯಲ್ ಎನ್ಫೀಲ್ಡ್ ಅಂತ ಇಟ್ಟಿದ್ದಾರೆ, ಆಯಿತಾ. ಸೊ ನಾನು ನಮ್ಮಂಥವರಿಗೆಲ್ಲ ಎಲ್ಲಿ ಬರುತ್ತೆ, ನಮ್ಮಂಥವ್ರಿಗೆ ಬಂದರೆ ಎಷ್ಟಿದಪ್ಪ. ಆ ದಿವಸ ನೆಕ್ಸ್ಟ್ ಡೇ ಗೌರಿ ಹಬ್ಬ, ಆಯಿತಾ. ಸೊ ನಾನು ಅಯ್ಯೋ ದೇವರೇ ಗಣೇಶ, ನನಗೂ ಕೂಡ ಈ ಥರ ಲಾಟ್ರಿ ಎದ್ದಿದ್ದು ಎಷ್ಟು ಚೆನ್ನಾಗಿರೋದಲ್ವ, ನನಗಾರು ಎದ್ದಿತಾ ಅಂತ ಹೇಳ್ಬಿಟ್ಟು ನಾನು ಏನೋ ಯೋಚನೆ ಮಾಡ್ತಾ ಕೂತಿದ್ದೆ, ಆಯಿತಾ. ಸರಿ ಅಯ್ಯೋ ನೋಡೋಣ ಅಂತ ಹೇಳ್ಬಿಟ್ಟು ಈ ಥರದೊಂದು ಕೊಟ್ಟಿದ್ದರು, ನಾವು ಈ ಥರ ಒಂದು ಸ್ಕ್ರ್ಯಾಚ್ ಮಾಡೋಕೆ ಕೊಟ್ಟಿದ್ದರು. ಸೊ ನಾನೇನು ಮಾಡಿದೆ, ಈ ಥರ ಕಾರ್ಡ್ ಇಟ್ಕೊಬಿಟ್ಟು ಸೊ ನಿಧಾನಕ್ಕೆ ಸ್ಕ್ರ್ಯಾಚ್ ಮಾಡ್ತಾ ಮಾಡ್ತಾ ಹೋದೆ. ಸೊ ಸ್ಕ್ರ್ಯಾಚ್ ಮಾಡಿದಾಗ ನನಗೆ ಫಸ್ಟಿಗೆ ಈ ಥರ ಒಂದು ನಂಬರ್ ಕಾಣ್ತು, ಆಯಿತಾ. ಆಮೇಲೆ 4 ಕಾಣ್ತು, ಆಮೇಲೆ ಮತ್ತೆ 4 ಕಾಣ್ತು, 1 ಕಾಣ್ತು, 000 ಕಾಣ್ತು. ನನಗೆ ಎಷ್ಟು ಶಾಕ್ ಆಯಿತು ಅಂದರೆ, ಸೊ 14,41,000 ರುಪೀಸ್ ನನಗೆ ಎದ್ಬಿಡ್ತಲ್ಲ ಫಸ್ಟ್ ಪ್ರೈಸು ಅಂತ ಹೇಳ್ಬಿಟ್ಟು ನನಗಾಗಿದ್ದ ಖುಷಿ. ಅಂದರೆ ಏನಂದರೆ, ಒಂದು ಏನು ಹೇಳ್ತಾರಲ್ಲ, ಎಷ್ಟಿದ್ರೂ ಕೂಡ ಮನುಷ್ಯನಿಗೆ ಇನ್ನೂ ಬೇಕು ಬೇಕು ಅನ್ನೋದೊಂದು ಆಸೆ ಇರುತ್ತಂತೆ. ಅದೇ ಥರ ಸಹಜ ಅಲ್ವಾ ಅದು ಎಲ್ಲ ಹೆಂಗಸರಿಗೂ. ಸೊ ನಾನೇನು ಮಾಡಿದೆ, ಓ ನನಗೆ ಇದು ಬಂಪರ್ ಲಾಟ್ರಿ ಹೊಡೆದಿದೆ ಅಂತ ಹೇಳ್ಬಿಟ್ಟು ನಾನು ಸ್ವಪ್ನ ಲೋಕದಲ್ಲಿ ತೇಲಾಡ್ತಿದ್ದೆ. ಆಮೇಲೆ ನಾನು ನನ್ನ ಮಗಳನ್ನ ಕರೀತಾ ಇದ್ದೀನಿ, ನಮ್ಮ ಮನೆಯವರು ಬೇರೆ ಸ್ನಾನಕ್ಕೆ ಹೋಗಿದ್ದಾರೆ. ರಾಜಿ ಓಡ್ಬಾ ಓಡ್ಬಾ, ನೋಡು ನನಗೆ ಲಾಟ್ರಿ ಎದ್ದಿದೆ, ನೋಡು ನನಗೆ 14 ಲಕ್ಷ ಲಾಟ್ರಿ ಎದ್ದಿದೆ ಅಂತ. ಅವಳು ನಂಬಕ್ಕೆ ರೆಡಿ ಇಲ್ಲ. ಅವಳೇನಂತಿದ್ದಾಳೆ, ಮಮ್ಮಿ ನೀನು ರೀಸೆಂಟಾಗಿ ಮಂತ್ರಾಲಯದ್ದಕ್ಕೆ ಬುಕ್ ಮಾಡೋಕ್ಕೋಗಿ ಆನ್ಲೈನಲ್ಲಿ 4000 ರೂಪಾಯಿ ಕಳ್ಕೊಂಡಿದೀಯಾ, ಸೊ ಇದನ್ನು ನಂಬೇಡ ಅಂತ ಹೇಳ್ತಿದ್ದಾಳೆ. ನಾನು don't care, ಏ ಹೋಗಿ ನೀನು ಬರೀ ನೆಗೆಟಿವೇ ಮಾತಾಡ್ತೀಯಾ ನೋಡು, ಹಬ್ಬದ ಹಿಂದಿನ ದಿವಸನೇ ನೋಡು ನನಗೆ ಲಾಟ್ರಿ ಎದ್ದಿದೆ ನೋಡು, ಇದ್ರಲ್ಲಿ ನಂಬರೆಲ್ಲ ಕೊಟ್ಟಿದ್ದಾರೆ ನೋಡು ಅಂತ ಅಂದೆ ಆಯಿತಾ. ಬಟ್ ಅವಳು ಎಷ್ಟು ಶಾರ್ಪ್ ಇದ್ದಾಳೆ ಅಂದರೆ, ಅವಳು ಏನು ಮಾಡಿದ್ಲು ಅಂದರೆ ಕೂಡಲೇ ಮೊಬೈಲಲ್ಲಿ ChatGPTಯಲ್ಲಿ ಕ್ವಶನ್ ಮಾಡಿದ್ಲು ಆಯಿತಾ. ಈ ಥರ Meeshoದವ್ರದ್ದು 9ನೇ ವಾರ್ಷಿಕೋತ್ಸವದ್ದು ಏನಾದರೂ ಇದೆಯಾ, ಈ ಥರ ಏನಾದರೆ ಬಂಪರ್ ಇದೆ, ಈ ಥರದ್ದು ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಅವಳು ಚೆಕ್ ಮಾಡಿಲ್ಲ ಆಯಿತಾ. ಸೊ ಅದರಲ್ಲಿ ಏನು ಕೊಟ್ಟಿದ್ರು ಕ್ಲೀನಾಗಿ, ಇಲ್ಲ ಇದು ಫ್ರಾಡು, ಈ ಥರ ಫ್ರಾಡ್ ಮಾಡ್ತಿದ್ದಾರೆ, ನಂಬೇಡಿ ಅಂತ ಹೇಳ್ತಿದ್ದಾರೆ. ಸೊ ನಾನು don't care, ಏ ಓಕೆ ಬರೀ ನೆಗೆಟಿವ್ ಮಾತಾಡ್ತಿರ್ತೀಯ ನೀನು, ಎಲ್ಲದಕ್ಕೂ ಏನಾದ್ರು ಹೇಳ್ತಿರ್ತೀಯ ಕಣೆ, ನೋಡು ಇಷ್ಟು ನೀಟಾಗಿ ಕೊಟ್ಟಿದ್ದಾರೆ ನೋಡು, ನೋಡು ಇಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ನನಗೆ ನೋಡು ಎಷ್ಟು ಚೆನ್ನಾಗಿ ನಾನು ಸ್ಕ್ರ್ಯಾಚ್ ಬೇರೆ ಮಾಡಿದ್ದೀನಿ, 14 ಲ್ಯಾಕಿಗೆ ಖಂಡಿತ ಬಂದಿದೆ ಕಣೆ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಹೇಳ್ತಾ ಇದ್ದೀನಿ ಆಯಿತಾ. ಸೊ ಆಮೇಲೆ ನಾನು ಅವಳು ಹೋಗ್ಬಿಟ್ಟು ಮಲ್ಕೊಬಿಟ್ಲು, ಅವಳಿಗೆ ತುಂಬ ಫೀವರ್ ಆಗಿತ್ತು, ಹೋಗ್ಬಿಟ್ಟು ಮಲ್ಕೊಬಿಟ್ಲು. ಆಮೇಲೆ ನಾನು ಹೌದಲ್ವಾ, ನಾನು ಒಂಚೂರು ಯೋಚನೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಗೂಗಲಲ್ಲಿ ಯೂಟ್ಯೂಬಲ್ಲಿ ನೋಡಿದರೆ ತುಂಬ ಜನ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಈ ಥರದ್ದು. ದಯವಿಟ್ಟು ಬಂದರೆ Meeshoದವ್ರದ್ದು ಯಾವುದೇ ಕಾರಣಕ್ಕೂ ಈ ಥರ ಬಂಪರ್ ಪ್ರೈಸ್ ಯಾವುದೂ ಇಲ್ಲ, ಅವ್ರದ್ದು 9ನೇ ವಾರ್ಷಿಕೋತ್ಸವದ್ದು ಯಾವುದೂ ಅವರು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ. ಸೊ ದಯವಿಟ್ಟು ನೀವು ಫ್ರಾಡ್ ಇದು ಈ ಥರ ಫ್ರಾಡ್ ಲೆಟ್ರ್ ಬರ್ತಾ ಇರುತ್ತೆ ಅಂತ. ಸೊ ನಾನೇನಕ್ಕೆ ನಂಬಿದೆ ಅಂದರೆ, ಸೊ ಆನ್ಲೈನ್ ಪರ್ಚೇಸ್ ಮಾಡ್ತೀವಿ, ಬಟ್ ನಮ್ಮ ಅಡ್ರೆಸ್ ಆಗಲಿ ಒಂದು ಮೊಬೈಲ್ ನಂಬರ್ ಆಗಲಿ ನೀಟಾಗಿ ಹಾಕ್ಬಿಟ್ಟು ಸ್ಪೀಡ್ ಪೋಸ್ಟಲ್ಲಿ ಬಂದಿದೆ ಅಲ್ಲ. ಸೊ ಎಂಥವರು ಕೂಡ ನಂಬುವಂಥದ್ದೇ ಮಾತಲ್ವಾ. ಸೊ ನಾನು ನಂಬಿದೆ. ಆಮೇಲೆ ನೋಡಿದರೆ ಇದು ನೋಡಿ, ದಯವಿಟ್ಟು ನಿಮ್ಗೆ ಯಾರಿಗಾದರೂ ಪೋಸ್ಟಲ್ಲಿ ಬರ್ಬೋದು ನೋಡಿ, ಅಲ್ಲಿ 14 ಉಲ್ಟಾ ಕಾಣ್ತಿದೆ, 14,41,000 ಅಂತ ಇರೋದು ನೋಡಿ, ಇದೇ ಮನಿ ನೋಡಿ. ನೋಡಿ ಇಲ್ಲಿ ಬೈಕ್ ರಾಯಲ್ ಎನ್ಫೀಲ್ಡ್ ಕೊಟ್ಟಿದ್ದಾರೆ, ಇಲ್ಲಿ ಎರ್ಟಿಗಾ ಕಾರ್ ಕೊಟ್ಟಿದ್ದಾರೆ ನೋಡಿ. ಈ ಥರ ದಯವಿಟ್ಟು ನಿಮ್ಗೆ ಯಾರಿಗಾದರೆ ಪೋಸ್ಟರ್ ಬಂದರೆ ನಂಬೇಡಿ, ಯಾಕಂದರೆ ತುಂಬ ಜನ ಕಳ್ಕೊಂಡಿದ್ದಾರಂತೆ. ಸೊ ಅವ್ರೇನು ಮಾಡ್ತಾರೆ, ಎಲ್ಲರಿಗೂ ಬರೋದು 14 ಲ್ಯಾಕೆ ಸ್ಕ್ರ್ಯಾಚ್ ಮಾಡಿದಾಗ ಬರುತ್ತೆ. ಅವರೆಷ್ಟು ಬುದ್ಧಿವಂತರು ಅಂದರೆ 14 ಲ್ಯಾಕ್ ಬಂದಿದೆ ಅಂದಾಗ ನಮಗೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿಬಿಟ್ಟು ನಮಗೇನು ಮಾಡ್ತಾರೆ, ಫಸ್ಟಿಗೆ ನಮ್ಮ ಹತ್ರ ದುಡ್ಡು ವಸೂಲು ಮಾಡ್ತಾರೆ. ಸೊ ಈ ಥರದ್ದು ಯಾರಿಗಾದ್ರೆ ಪೋಸ್ಟರ್ ಬಂದರೆ ದಯವಿಟ್ಟು ನಂಬೇಡಿ, ಇದನ್ನು ದಯವಿಟ್ಟು ಎಸ್ಬಿಡಿ. ಇಷ್ಟೇ ನಾನು ಕೇಳ್ಕೊತಾ ಇರೋದು.